Modi जब काम करता है तो सबके लिए करता है और इसमें भी सबसे गरीब सबसे ऊपर रहते हैं।
Lok Sabha ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ದಿನಗಣನೆ ಶುರುವಾಗಿದೆ. ಚುನಾವಣಾ ಆಯೋಗ ದಿನಾಂಕ ಪ್ರಕಟಿಸೋದಷ್ಟೇ ಬಾಕಿ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ Lok sabha ಸಮರದಲ್ಲಿ ತನ್ನ ದಿಗ್ವಿಜಯವನ್ನ ಮುಂದುವರೆಸಲು ಕಮಲದ ಪಕ್ಷ ಅಂದ್ರೆ BJP ಸನ್ನದ್ಧಗೊಂಡಿದೆ. ಸತತ ಮೂರನೇ ಬಾರಿಗೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯಲು BJP ರಣತಂತ್ರವನ್ನ ರೂಪಿಸ್ತಾ ಇದೆ. Narendra Modi ಅವರನ್ನ ಮೂರನೇ ಬಾರಿ ಪ್ರಧಾನಿ ಪಟ್ಟದಲ್ಲಿ ಕೂರಿಸಲು ರಾಜಕೀಯ ಲೆಕ್ಕಾಚಾರ ಶುರುವಾಗಿದೆ. ಈ ಹಿನ್ನೆಲೆ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಬೇಕು ಅಂತ ಅಂದ್ರೆ ದೇಶದುದ್ದಗಲಕ್ಕೂ BJP ತನ್ನದೇ ಆದ ಚುನಾವಣಾ ತಂತ್ರಗಳನ್ನ ಹೆಣೆಯಬೇಕು. ಅದರಲ್ಲೂ ಕೂಡ ದಕ್ಷಿಣ ಭಾರತದಲ್ಲಿ ಗೆಲುವನ್ನ ಸಾಧಿಸೋದು ಕೇಸರಿ ಪಾಳಯಕ್ಕೆ ನಿಜಕ್ಕೂ ಸವಾಲು ಅಂತ ಅನಿಸ್ತಾ ಇದೆ. ಇನ್ನು ದಕ್ಷಿಣದಲ್ಲಿ ಕಮಲವನ್ನ ಅರಳಿಸಲು BJP ತಂತ್ರವನ್ನ ರೂಪಿಸಿದೆ. ಹೌದು, ಸದ್ಯ ದಕ್ಷಿಣದ ಯಾವುದೇ ರಾಜ್ಯಗಳಲ್ಲಿ BJP ಆಡಳಿತ ಚುಕ್ಕಾಣಿಯನ್ನ ಹಿಡಿದಿಲ್ಲ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಆಶಾದಾಯಕವಾಗಿದ್ದಂತಹ BJP ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನ ಕಂಡು ವಿಪಕ್ಷ ಸ್ಥಾನದಲ್ಲಿ ಕೂತಿದೆ. ಆ ಮೂಲಕ ದಕ್ಷಿಣ ಭಾರತದ ಯಾವುದೇ ರಾಜ್ಯಗಳಲ್ಲಿ BJP ತನ್ನ ವರ್ಚಸ್ಸನ್ನ ಹೊಂದಿಲ್ಲ. ಅದರಾಚೆಗೂ ಕೂಡ Lok sabha ಸ್ಥಾನಗಳನ್ನ ಗೆಲ್ಲೋದು BJP ಗೆ ಅನಿವಾರ್ಯವಾಗಿದೆ. ಹೀಗಾಗಿ ದಕ್ಷಿಣದಲ್ಲಿ ಕಮಲವನ್ನ ಅರಳಿಸಲು Modi, Amit Shah ಹೊಸ ತಂತ್ರವನ್ನ ಹೆಣೆದಿದ್ದಾರೆ. ಅದುವೇ ಟಾರ್ಗೆಟ್ ಏಯ್ಟಿ. ಏನಿದು ಟಾರ್ಗೆಟ್ ಏಯ್ಟಿ? ಟಾರ್ಗೆಟ್ ಏಯ್ಟಿ ಅಂತ ಅಂದ್ರೆ Lok sabha ಚುನಾವಣೆಯ ಮ್ಯಾಜಿಕ್ ನಂಬರನ್ನ ಮುಟ್ಟಲು ಕನಿಷ್ಠ ಎಂಬತ್ತು ಸ್ಥಾನಗಳನ್ನ ದಕ್ಷಿಣದಿಂದ ಗೆಲ್ಲಬೇಕು ಅಂತ ಅರ್ಥ. ರಾಜಕೀಯ ಪಂಡಿತರ ಲೆಕ್ಕಾಚಾರದ ಪ್ರಕಾರ ದಕ್ಷಿಣದ ರಾಜ್ಯಗಳಾದ ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು ಹಾಗೂ ಕೇರಳದಲ್ಲಿ ಕನಿಷ್ಠ ಎಂಬತ್ತು ಸ್ಥಾನಗಳನ್ನ ಗೆಲ್ಲಬೇಕು ಅಂತ BJP ಪ್ಲಾನ್ ಮಾಡಿದೆ. ದಕ್ಷಿಣದಲ್ಲಿ ಕಮಲವನ್ನ ಅರಳಿಸಲು Modi ಸಾಕಷ್ಟು ತಂತ್ರಗಳನ್ನ ಕೈಗೆತ್ತಿಕೊಂಡಿದ್ದಾರೆ. ಕೆಲವೊಂದು ವಿಷಯಗಳ ಕುರಿತು ಅಟ್ರಾಕ್ಷನ್ ಅಥವಾ ಆಕರ್ಷಣೆಯನ್ನು ಮೂಡಿಸೋದ್ರ ಮೂಲಕ ದಕ್ಷಿಣ ಭಾರತದವರ ಮನವೊಲಿಸಲು ಮುಂದಾಗಿದ್ದಾರೆ. ತಮ್ಮ ಚುನಾವಣಾ ರಣತಂತ್ರಗಳ ಮೂಲಕ ಜನರನ್ನ ತಮ್ಮತ್ತ ಸೆಳೆಯಬೇಕು, ಜನರ ಗಮನವನ್ನ ಮತಗಳಾಗಿ ಪರಿವರ್ತಿಸಬೇಕು, ಅವುಗಳ ಸಹಾಯದಿಂದ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲಬೇಕು ಅಂತ BJP ಹವಣಿಸ್ತಾ ಇದೆ. ದಕ್ಷಿಣ ಭಾರತೀಯರ ಮತವನ್ನ ಗೆಲ್ಲಲು ಏನೆಲ್ಲ ರಣತಂತ್ರಗಳನ್ನು ಹೆಣೆಯಲಾಗಿದೆ ಹಾಗಾದ್ರೆ ನೋಡೋಣ. ಮೊದಲನೆಯದಾಗಿ ನಲವತ್ತು ಸ್ಥಾನಗಳನ್ನು ಹೊಂದಿರುವಂತಹ ತಮಿಳುನಾಡಿನಲ್ಲಿ BJP ತನ್ನದೇ ಆದ ವರ್ಚಸ್ಸನ್ನು ಗಳಿಸಲು ಪ್ರಯತ್ನಿಸ್ತಾ ಇದೆ. ಇದಕ್ಕಾಗಿ ಉತ್ತರ ಪ್ರದೇಶ ಹಾಗೂ ತಮಿಳುನಾಡಿನ ನಡುವೆ ಸಂಪರ್ಕ ಬೆಸೆಯುವಂತಹ ಕಾಶಿ ತಮಿಳು ಸಂಗಮ ಕಾರ್ಯಕ್ರಮವನ್ನು ಬಳಸಿಕೊಂಡಿದೆ. ವಾರಣಾಸಿ ಹಾಗೂ ತಮಿಳುನಾಡು ಸಂಸ್ಕೃತಿಯ ಬಗ್ಗೆ Modi ಮಾತನಾಡುವ ಮೂಲಕ ತಮಿಳರ ಮನವನ್ನ ಗೆಲ್ಲಲು ಯತ್ನಿಸಿದ್ದಾರೆ. ಇನ್ನು ಇಷ್ಟೇ ಅಲ್ಲದೆ ತಮಿಳುನಾಡಿನಲ್ಲಿ ಅಣ್ಣಾಮಲೈ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಶತಾಯಗತಾಯ ಒಂದಷ್ಟು ಗೆಲುವನ್ನು ಸಾಧಿಸಲೇಬೇಕು ಅಂತ ಎನ್ ಮಕ್ಕಳ್ ಅಂದ್ರೆ ನನ್ನ ರಾಜ ನನ್ನ ಜನ ಯಾತ್ರೆಯನ್ನ ಮಾಡಿದ್ದಾರೆ. ಆ ಮೂಲಕ ಪಕ್ಷಕ್ಕೆ ದೊಡ್ಡ ಶಕ್ತಿಯನ್ನು ತಂದುಕೊಡಲು ಯತ್ನಿಸ್ತಾ ಇದ್ದಾರೆ. ಇದನ್ನ ಚುನಾವಣೆಗೆ ಸಮರ್ಥವಾಗಿ ಬಳಸಿಕೊಳ್ಳಲು ತಂತ್ರಗಳನ್ನು ರೂಪಿಸಲಾಗಿದೆ. ಇತ್ತೀಚೆಗೆ ಸಂಸತ್ ಭವನ ಉದ್ಘಾಟನೆ ಸಂದರ್ಭದಲ್ಲಿ ತಮಿಳುನಾಡಿನ ಐತಿಹಾಸಿಕ ಹೆಮ್ಮೆ ಸೆಂಗೋಲ್ಗೆ ಇನ್ನಿಲ್ಲದ ಆದ್ಯತೆಯನ್ನ ನೀಡಿದ್ರು. ಆ ಮೂಲಕ ತಮಿಳರ ಮನವನ್ನ ಗೆಲ್ಲಲು ಯತ್ನಿಸಿದ್ರು ಅಂತ ಅರ್ಥೈಸಲಾಗ್ತಾ ಇದೆ. ಇನ್ನು ದಕ್ಷಿಣದ ದೇಗುಲಗಳಿಗೆ ಭೇಟಿ ನೀಡುವ ಮೂಲಕ ಭಾವನಾತ್ಮಕವಾಗಿ ಜನರನ್ನ ಹಿಡಿದಿಡುವಲ್ಲಿ Modi ಸಾಕಷ್ಟು ಶ್ರಮವನ್ನ ವಹಿಸ್ತಾ ಇದ್ದಾರೆ. ಇನ್ನು Narendra Modi ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಹೀಗೆ ಅಲ್ಲಿ ಬೇರೆ ಬೇರೆ ದೇವಸ್ಥಾನಗಳಿಗೆ, ಐತಿಹಾಸಿಕ ದೇವಸ್ಥಾನಗಳಿಗೆ ಭೇಟಿ ನೀಡಿ ಜನರನ್ನ ಸೆಳೀತಾ ಇದ್ದಾರೆ. ಒಟ್ನಲ್ಲಿ ಈ ಎಲ್ಲ ಭೇಟಿಗಳ ಮೂಲಕ ಜನರನ್ನ ಆಕರ್ಷಿಸುವಲ್ಲಿ Modi ಯಶಸ್ವಿಯಾಗಿದ್ದಾರೆ ಅಂತ ಹೇಳಬಹುದು. ಇನ್ನು ತಮಿಳುನಾಡಿನಲ್ಲಿ ಪ್ರವಾಸವನ್ನ ಕೈಗೊಂಡು ಅನೇಕ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆಯನ್ನ ನೀಡಿದ್ದಾರೆ. ತೆಲಂಗಾಣದಲ್ಲೂ ಕೂಡ ಅನೇಕ ಮಹತ್ವದ ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ಇನ್ನು ದಕ್ಷಿಣ ಭಾರತದ ಎಲ್ಲಾ ರಾಜ್ಯಗಳಿಗೂ ಪ್ರಾಮುಖ್ಯತೆ ನೀಡುವಲ್ಲಿ Modi ಚಾಣಾಕ್ಷತನವನ್ನು ತೋರಿದ್ದಾರೆ. ಆದರೆ ಕರ್ನಾಟಕ ಮತ್ತು ಕೇರಳ ವಿಷಯದಲ್ಲಿ ಹಿಂದೆ ಉಳಿದಿದ್ದಾರೆ ಅಂತಲೇ ಹೇಳಬಹುದು. ಕರ್ನಾಟಕ ಮತ್ತು ಕೇರಳದ ಮತದಾರರನ್ನು ಸೆಳೆಯಲು ದೊಡ್ಡ ಮಟ್ಟದಲ್ಲಿ ಯಾವುದೇ ತಂತ್ರಗಳು ಕಾಣ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಹೆಚ್ಚಿನದನ್ನ ನಿರೀಕ್ಷಿಸಬಹುದು ಅಂತ ಹೇಳಲಾಗ್ತಾ ಇದೆ.